ಪ್ಲೇಟ್ ತಗೋ. ಕೊಡ್ತೇನೆ ಪ್ಲೇಟ್. ಮೂಗೋಳ ಒಂದ್ ತರಿಸ್ಕೊಬೇಕು.
ಪ್ರತಿ ವರ್ಷ ಹಿಂಗೆ ಮಾಡೋದು ನಾನು. ಸೀರೆ ಉಡ್ಸಕ್ ಆಗಲ್ಲ ಕಸ.
ನಿಮ್ಗೆ ಇಕ್ಬೇಕಂತ ಕಣ ಎಲ್ಲ ಹಂಗೆ ಅಂದ್ರು. ಅವ್ರಿಗೆ ಇಕ್ಬೇಕು, ನೀವೇ ಕತ್ತಿಗರಿ ಅಂದ್ರು ಅದಕ್ಕೆ.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲ ಚೆನ್ನಾಗಿದ್ದೀವಿ. ಇವತ್ತು ವರಮಹಾಲಕ್ಷ್ಮಿ ಹಬ್ಬ. ಮೊದಲನೇದಾಗಿ ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ನಾನು ಅವತ್ತಿನ ದಿನ ವಿಡಿಯೋ ಕೂಡ ಪೋಸ್ಟ್ ಮಾಡಿದ್ದೆ ಶಾರ್ಟ್ದು ರೀಲ್ಸಲ್ಲಿ. ಸೊ ಇದು ಹಬ್ಬ ಎಲ್ಲ ಆದಮೇಲೆ ವಿಡಿಯೋ ಬರ್ತಾ ಇದೆ. ಇವಾಗ ಟೈಮು 3:15 ಆಗಿದೆ. ನಾನು ಎದ್ದು ಸ್ನಾನ ಮಾಡ್ಕೊಬಂದು ಒಂದ್ಸಲ ನೆಲ ಒರೆಸ್ಬಿಟ್ಟು ಇವಾಗ ಕಳಸಕ್ಕೆ ಅಂತ ರೆಡಿ ಮಾಡ್ತಾಯಿದ್ದೀನಿ. ಅಂದರೆ ನಮಗೆ ಆ ಕ್ಷಣಕ್ಕೆ ನೀರು ಸಿಗೋದಿಲ್ಲ. ಅಂದರೆ ಬೋರೆಲ್ಲ ಇರೋವಂಥವ್ರು ಅಥವಾ ನಲ್ಲಿನಲ್ಲಿ ನೀರು ಬರೋವಂಥವ್ರು ಆವಾಗ ಮಾತ್ರ ಗಂಗೆ ಪೂಜೆ ಮಾಡಿ ನೀರನ್ನ ಒಳಗಡೆ ತೊಗೊಬಂದು ಕಳಸನ ಕೂರಿಸ್ಬೋದು. ಆದರೆ ನಮಗೆ ನೀರು ಸಿಗೋದಿಲ್ಲ. ಹಾಗಾಗಿ ನಾನು ನೈಟ್ ಮನೆಯೆಲ್ಲ ಕ್ಲೀನ್ ಮಾಡಿದ ಮೇಲೆ ಸ್ನಾನ ಮಾಡಿಕೊಂಡು ರಾತ್ರಿ ಬೋರ್ವೆಲಲ್ಲಿ ಆನ್ ಮಾಡಿಬಿಟ್ಟು, ನಮ್ಮ ವಾರ್ಗಿತಿಯವ್ರ ಮನೆ ಬೋರಿದೆ. ಸೊ ಅದು ಆವಾಗಲೇ ನಾನು ಮದುವೆ ಆಗಿದ್ದು 1-2 ವರ್ಷಕ್ಕೆ ತೆಗೆಸಿದ್ದು, ಹಳೇದೇನೆ. ಅಂದರೆ ನೀರೆಲ್ಲ ಚೆನ್ನಾಗಿ ಬರುತ್ತೆ. ಸೊ ಅಲ್ಲಿ ಆನ್ ಮಾಡಿಸ್ಕೊಂಡು ತೊಗೊಬಂದು ಇಟ್ಕೊತೀನಿ. ಇಲ್ಲಿ ತಪ್ಪಲೆ ಇದಿಲ್ಲ ಕೆಳಗಡೆ, ಅಲ್ಲಿ ಒಂದು ಚೌರಿಗೆ ಸಪ್ರೇಟಾಗಿ ಎತ್ತಿ ಇಟ್ಕೊತೀನಿ ಈ ಕಡೆ ಪೂಜೆ ಹತ್ರ. ಯಾಕಂದರೆ ಈ ನೀರನ್ನ ಬೇರೆದಕ್ಕೆ ಬಳಸಲ್ಲ. ಬೆಳಗಿನ ಜಾವ 4 ಗಂಟೆನಲ್ಲಿ 3 ಗಂಟೆನೆಲ್ಲ ನೀರೆಲ್ಲಿ ಸಿಗುತ್ತೆ ಹೇಳಿ. ಹಾಗಾಗಿ ಸೊ ಆಮೇಲೆ ಬಾಳೆದೆಲೆಗೆ ಅಕ್ಕಿ ಹಾಕ್ಬಿಟ್ಟು ಕಳಸಕ್ಕೆ ನೀರು ಫಿಲ್ ಮಾಡಿ ದೇವ್ರ ಮನೆಯಲ್ಲಿ ಕಳಸ ಇಟ್ಬಿಟ್ಟು ಫಸ್ಟು ನಮ್ಮ ಮನೆದೇವರು ಮತ್ತು ದೇವ್ರನ್ನ ಬೇಡಿಕೊಂಡು ಕುಲದೇವ್ರನ್ನ ಬೇಡ್ಕೋಬೇಕಂತ. ಸೊ ಹೀಗೆ ನಾನು ನನಗೆ ಗೊತ್ತಿರೋಷ್ಟು ನಾನು ಮಾಡೋದು. ಇವತ್ತು ನಾನು ವರಮಹಾಲಕ್ಷ್ಮಿ ಹಬ್ಬ ಅಥವಾ ವರಮಹಾಲಕ್ಷ್ಮಿ ಪೂಜೆನ ಮಾಡ್ತಾಯಿದ್ದೀನಿ. ಒಳ್ಳೇದಾಗಲಿ, ಯಾವುದೂ ಏನು ವಿಘ್ನಗಳು ಬರದೇ ಇರಲಿ ಅಂತ ಫಸ್ಟು ದೇವ್ರ ಮನೆಯಲ್ಲಿಟ್ಟು ಬೇಡಿಕೊಂಡು ಆಮೇಲೆ ಕಳಸನ ತೊಗೊಬಂದು ಇಲ್ಲಿಟ್ಟು ಇವಾಗ ನಾನು ಸೀರೆ ಉಡಿಸ್ತಾ ಇದ್ದೀನಿ. ಸೊ ಈ ಸೀರೆದೊಂದು ಕತೆ ಇದೆ, ಆಮೇಲೆ ಹೇಳ್ತೀನಿ. ಇದು ಆಕಾಶ್ ನೀಲಿ ಕಲರು. ಜ್ಯೋತಿಷ್ಯದಲ್ಲೆಲ್ಲ ಹೇಳ್ತಾರಲ್ಲ, ಈ ಟೈಮಲ್ಲಿ ಈ ಕಲರ್ ಉಡಿಸ್ಬೇಕು ಸೀರೆನ ಅಂತ ಹೇಳ್ಬಿಟ್ಟು ಅಂತ. ಹಾಗೆಯೇ ನಾನು ಮಾರ್ನಿಂಗು ಬ್ರಹ್ಮ ಮುಹೂರ್ತದಲ್ಲಿ ಪೂಜೆ ಮಾಡಬೇಕು ಅಂತ ಹೇಳ್ಬಿಟ್ಟು ಅಂತ ಆಕಾಶ್ ನೀಲಿ ಕಲರೇ ಬೇಕು ಅಂತ ಹೇಳಿ ಈ ಸೀರೆನ ತರಿಸಿದ್ದು. ಅಂದರೆ ನಾವು ಪೂಜೆ ಮಾಡೋದೇ ಒಂದು ರೀತಿ ಕನ್ಫ್ಯೂಷನಲ್ಲಿತ್ತು. ಹೋದ ವರ್ಷ ನಮ್ಮ ಅತ್ತೆ ತೀರ್ಕೊಂಡಿದ್ರು, ಆವಾಗ ಕೂಡ ಪೂಜೆ ಮಾಡಿರಲಿಲ್ಲ. ಅಂದರೆ ನಾನು ತಟ್ಟೆಗಿಟ್ಟಿದ್ದೆ. ಹೊಸದೊಂದು ಸೀರೆ ತರಿಸ್ಬಿಟ್ಟು ಒಂದು 300 ರುಪೀಸ್ದು ಒಂದು ಫ್ಯಾನ್ಸಿ ಸೀರೆ ತಂದುಕೊಟ್ಟಿದ್ರು. ಸೊ ಅದನ್ನು ಅರಿಶಿನ ಕುಂಕುಮ ಬಳೆ ಹೂವು ಸ್ವಲ್ಪ ದುಡ್ಡು ಇಟ್ಬಿಟ್ಟು ದೇವ್ರ ಮನೆಯಲ್ಲಿ ಪೂಜೆ ಮಾಡಿದ್ದೆ. ಸೊ ನಮ್ಮತ್ತೆ ಕೂಡ ಯಾವುದೂ ಹಬ್ಬ ಎಲ್ಲ ಏನೂ ನಿಲ್ಲಿಸ್ತಿರ್ಲಿಲ್ಲ. ಆಮೇಲೆ ಇವಾಗ ಒಂದು 5-6 ತಿಂಗಳ ಹಿಂದೆ ನಮ್ಮ ಮಾವ ಅವ್ರ ಅಣ್ಣ ತೀರ್ಕೊಂಡ್ರು. ಅಂದರೆ ನಮ್ಮ ಮನೆಯವ್ರಿಗೆ, ನನ್ನ ಹಸ್ಬೆಂಡ್ಗೆ ದೊಡ್ಡಪ್ಪ ಆಗಬೇಕು. ಹಾಗಾಗಿ ಕೆಲವರು ಹಬ್ಬ ಮಾಡೋ ಹಾಗಿಲ್ಲ ನೀವು ಅಂತ, ಮತ್ತು ನನ್ನ ಹಸ್ಬೆಂಡು ಕೂಡ ಬೇಡ ಈ ಸಲ ಮಾಡೋದು ಅಂತ ಹೇಳ್ಬಿಟ್ಟು ಅಂತ ಅದು ಕನ್ಫ್ಯೂಸನಲ್ಲಿ ಇದ್ದಿದ್ದರಿಂದ ನಾವು ಯಾವುದೇ ಥರ ಪ್ಲ್ಯಾನಿಂಗ್ ಎಲ್ಲ ಮಾಡ್ಕೊಂಡಿರಲಿಲ್ಲ. ಸೊ ನಾನಿಲ್ಲಿ ಸಿಂಪಲಾಗಿ ಸೀರೆನ ಉಡಿಸ್ತಾ ಇದ್ದೀನಿ.
ನಾನು ಬೇರೆ ಪುರೋಹಿತರು ನನಗೆ ಗೊತ್ತಿರೋವಂಥವ್ರನ್ನ ಕೇಳಿದೆ. ನನಗೆ ಶ್ರೀರಂಗಪಟ್ಟಣದ ಪುರೋಹಿತರು ಒಬ್ಬರು ಗೊತ್ತಿತ್ತು. ಸೊ ಆಗ ಅವ್ರನ್ನ ಕೇಳಿದಾಗ ಅವರು ಹೇಳಿದ್ರು, ಸೊ ಸೂತಕ ನಿಮಗೂ ಬರುತ್ತೆ, ಆದರೆ 11 ದಿನದವರೆಗೆ ನೀವು ಮನೆಯೆಲ್ಲ ಕ್ಲೀನ್ ಮಾಡಿದ್ದೀರಾ ಅಲ್ವಾ, ಸೊ ಅಲ್ಲಿಗೆ ಮುಗೀತು. ಇನ್ನು ಅವ್ರ ಮನೆಯಲ್ಲಿ ಅವರು ಸತ್ತೋಗಿರೋವಂಥ ಫೋಟೋನ ಅವ್ರು ಇಟ್ಕೊಂಡಿರ್ತಾರೆ, ಸೊ ನಿಮಗೂ ಇದಕ್ಕೂ ಬರೋದಿಲ್ಲ, ನೀವು ಹಬ್ಬ ಮಾಡ್ಕೋಬೋದು ಅಂತ ಹೇಳಿದ್ರು. ಹಾಗಾಗಿ ನನಗೆ ಅವ್ರು ಹೇಳಿದ್ದು ಸರಿ ಅಂತ ಅನ್ನಿಸ್ತು. ಯಾಕಂದರೆ ಇವಾಗ ನಮ್ಮ ಅತ್ತೆ ತೀರ್ಕೊಂಡಿರೋದ್ರಿಂದ ನಾವು ಒಂದು ವರ್ಷದವರೆಗೆ ಆಗಲಿ ಏನೇ ಆಗಲಿ ನಾವು ಹಬ್ಬ ಎಲ್ಲ ಮಾಡೋ ಹಾಗಿಲ್ಲ ಅಂತ ನಮ್ಮ ಅತ್ತೆ ಫೋಟೋನ ನಾವು ಇಟ್ಕೊಂಡು ಪೂಜೆ ಮಾಡ್ತಿದ್ವಿ. ಹಾಗೆಯೇ ಅವ್ರ ಮನೆಯಲ್ಲಿ ಅವ್ರದ್ದು ಇಟ್ಕೊಂಡಿರ್ತಾರೆ. ಸೊ ಹೀಗೆ ನಾವು ಕೌಂಟಿಂಗ್ ಮಾಡ್ಕೊತಾ ಹೋದರೆ ಹಿಂದೆ ಎಲ್ಲ ಜಾಯಿಂಟ್ ಫ್ಯಾಮಿಲಿ ಸಹ ಇರ್ತಾಯಿತ್ತು, ಹಾಗಾಗಿ ಅವರೆಲ್ಲ ಹಬ್ಬ ಮಾಡ್ತಿರ್ಲಿಲ್ಲ. ಇವಾಗೆಲ್ಲ ನ್ಯೂಕ್ಲಿಯರ್ ಫ್ಯಾಮಿಲಿ ಇರೋದ್ರಿಂದ 11 ದಿನದವರೆಗೆ ಸೂತಕ ಕನ್ಸಿಡರ್ ಆಗುತ್ತೆ, ಆಮೇಲಿಂದ ಏನೋ ಅದು ಬರೋದಿಲ್ಲ. ಸೊ ಹಾಗಾಗಿ ನಾನು ಇಲ್ಲ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅಂತ ನಾನು ಇಲ್ಲೇ ಮನೆ ಹತ್ರ ಬರ್ತಾರಲ್ಲ ಅವ್ರ ಹತ್ರನೇ ಬಳೆ ತೊಗೊಂಡಿದ್ದೆ. ಮತ್ತು ಸೀರೆ ಕೂಡ ಆನ್ಲೈನಲ್ಲಿ ತರಿಸಿದ್ದೆ, ಅದು ತೋರಿಸ್ತೀನಿ ನಾನು ಸೀರೆನ. ಬಟ್ ಈ ಸೀರೆನ ಏನಂತ ಹೇಳಿದ್ರೆ ನೋಡಿ, ಇಷ್ಟು ಹೂಗೆನೆ 450 ರೂಪಾಯಿ ಅಂತ ಇದು ಮಲ್ಲಿಗೆ ಹೂವು. ನನ್ನ ಹಸ್ಬೆಂಡು ತಂದಿರೋ ಅಂಥದ್ದು. ನಾನು ಇಷ್ಟೇ ಇಷ್ಟು ತೊಗೊಂಬಂದಿದ್ರಲ್ಲ ಅಂದರೆ ಅವ್ರಿಗೆ ಫೋಟೋಗ್ರಾಫರ್ಸ್ದು ಒಂದು ಫಂಕ್ಷನಲ್ಲಿ ಅವ್ರು ಬ್ಯುಸಿ ಇದ್ದರು. ಸೊ ನಿನ್ನೆ ನೈಟು 10 ಗಂಟೆ ರಾತ್ರಿನಲ್ಲಿ ಅವರು ನನಗೆ ಹೂವು ಮತ್ತು ಇದು ಹಣ್ಣು ಈ ರೀತಿ ಪೂಜೆ ಸಾಮಾನ ತಂದು ಕೊಟ್ಟಿರೋ ಅಂಥದ್ದು. ಇಷ್ಟು ವರ್ಷದಲ್ಲಿ ನನ್ನ ಮಗ ಮತ್ತು ನನ್ನ ಹಸ್ಬೆಂಡೆಲ್ಲ ಎದ್ದು ರೆಡಿ ಮಾಡ್ತಾಯಿದ್ರು. ಆದರೆ ಅವರು ನಿನ್ನೆ ಕೂಡ ಮನೆಗೆ ಬಂದಿರಲಿಲ್ಲ, ಫಂಕ್ಷನಲ್ಲಿ ಬ್ಯುಸಿ ಇದ್ದರು. ನಿನ್ನೆ ಅಂದರೆ ಮೊನ್ನೆ ಬಂದಿರಲಿಲ್ಲ. ಹಾಗಾಗಿ ನಿನ್ನೆ ಬಂದು ಮಲಗಿದಾರಲ್ಲ ಬಿಡು, ನಾನೇ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ಅಂತ ನಾನು ಅವ್ರನ್ನ ಏಳ್ಸೋಕೆ ಹೋಗಲಿಲ್ಲ. ಹಾಗಾಗಿ ನಾನೇ ರೆಡಿ ಮಾಡ್ತಾಯಿದ್ದೀನಿ. ನಾನು ಎದ್ದಿದ್ದು ಬೆಳಿಗ್ಗೆ 2:45 ಎದ್ದಿದ್ದು, ಬೆಳಗ್ಗೆ ಸಾರಿ ಬೆಳಗ್ಗೆ ಅಲ್ಲ, ಬೆಳಗಿನ ಜಾವ 2:45 ಎದ್ದಿದ್ದು. ಯಾಕಂದರೆ ಇನ್ ಟೈಮ್ಗೆ ಪೂಜೆ ಆಗಬೇಕು ಅಂತ ಹೇಳ್ಬಿಟ್ಟು ಅಂತ. ಇನ್ನು 4 ಗಂಟೆ ಆಗಲಿ, 4 ಗಂಟೆ ಎಷ್ಟು ಬೇಗ ಟೈಮ್ ಆಗುತ್ತೆ ಅನ್ನೋದೇ ಗೊತ್ತಿಲ್ಲ. ನಾನು ಹೊರ್ಗಡೆ ಅಂತೂ ಹೋಗಿಲ್ಲ, ನನಗೆ ಬಾಗಿಲು ತೆಗೆದು ಹೊರ್ಗಡೆ ಎಲ್ಲ ರಂಗೋಲಿ ಇನ್ನೂ ಹಾಕಿಲ್ಲ ನಾನು. ಸೊ ಹಾಕ್ಲಿಕ್ಕೆಲ್ಲ ಭಯ ಅಂತ ಅನಿಸುತ್ತೆ. ಸ್ವಲ್ಪ 4 ಗಂಟೆ 4:30 ಆಗಲಿ ಅಂತ ಹೇಳ್ಬಿಟ್ಟು ಅಂತ ಬರೀ ಒಳಗಡೆ ಮಾತ್ರ ನಾನು ಕೆಲಸ ಮಾಡ್ಕೊತಾ ಇದ್ದೀನಿ ಅಷ್ಟೇ. 4 ಗಂಟೆ ಮೇಲೆ ನನ್ನ ಮಗನ ಏಳಿಸ್ತೀನಿ. ಇನ್ನು ಅವನು ಎದ್ದ ಮೇಲೆ ನನ್ನ ಹಸ್ಬೆಂಡ್ ಹೇಳ್ತಾರೆ. ಸೊ ನಾನು ಕರೆಕ್ಟಾಗಿ ಕಾಣಿಸ್ತಿದ್ಯಾ ಮುಖವಾಡ, ನೋವು ಸರಿಗಿದೆಯಾ ಅಂತ ಹೇಳ್ಬಿಟ್ಟು ಆ ಕಡೆ ಈ ಕಡೆ ನೋಡಿ ಇಡ್ತಾಯಿದ್ದೀನಿ. ಸೊ ಏನಂತೇಳಿದ್ರೆ ನಾನು ಮುಖವಾಡಕ್ಕೂ ಅಷ್ಟೇ ಯಾವುದೇ ಅಲಂಕಾರ ಮಾಡಿಲ್ಲ, ಜಸ್ಟ್ ಅರಿಶಿನ ಕುಂಕುಮ ಅಷ್ಟೇ ಇಟ್ಟಿರೋ ಅಂಥದ್ದು. ಇನ್ನು ಈ ನೀರನ್ನ ಕಳ್ಸೋಕ್ಕೆ ತೊಗೊತೀನಿ, ಹಾಗೆ ಅರಿಶಿನ ಕುಂಕುಮ ಇಡೋದಕ್ಕೆ. ಮತ್ತು ದೇವ್ರ ಮನೆಯಲ್ಲಿ ಕೂಡ ಫೋಟೋಗಳಷ್ಟೇ ಜೋಡಿಸಿದ್ದೀನಿ. ಎಷ್ಟು ಬೇಗ ಟೈಮ್ ಆಗೋಗುತ್ತೆ ಅನ್ನೋದೇ ಗೊತ್ತಾಗಲ್ಲ ರೆಡಿ ಮಾಡ್ತಾ ಮಾಡ್ತಾ. ಅಂದರೆ ಅವರೂ ನಮ್ಮ ಮನೆಯವರು ಕೂಡ 6 ಗಂಟೆ ಒಳಗಡೆ ಎಲ್ಲೋ ಅವರು ಕಾರ್ಡ್ ಕೊಡಲಿಕ್ಕೆ ಅಂತ ಹೇಳ್ಬಿಟ್ಟು ಅವ್ರ ಕೆಲಸ ಇತ್ತು. ಸೊ ಅಷ್ಟರಲ್ಲಿ ಅವರು ಹೋಗ್ತೀನಿ ಅಂತಲೂ ಇದ್ದರು. ಮತ್ತು ನಾನು ಅಷ್ಟೇ ಯಾವಾಗಲೂ ನನಗೆ ಮಾರ್ನಿಂಗ್ ಪೂಜೆ ಮಾಡಿದ್ರೇ ಒಂದು ರೀತಿ ನೆಮ್ಮದಿ ನನಗೆ. ಮಿನಿಮಮ್ ಅಂದರೆ 6 ಗಂಟೆ ಒಳಗಡೆ ಎಲ್ಲ ಪೂಜೆ ಮಾಡಿಬಿಡ್ತಿದ್ದೆ ಇಷ್ಟು ದಿನದಲ್ಲಿ, ಇಷ್ಟು ವರ್ಷದಲ್ಲಿ. ಇದು ಮುಖವಾಡ ಕೆಲವರೆಲ್ಲ ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು ಬಂದವರು. ಸೊ ಇದು ನಾನು ಫಸ್ಟ್ ಟೈಮ್ ಕೂರಿಸ್ಬೇಕಾದ್ರೆ ಬೆಳ್ಳಿದೆ ಇರಲಿ ಅಂತ ಹೇಳ್ಬಿಟ್ಟು ಈ ಮುಖವಾಡ ತೊಗೊಂಡಿದ್ದು. ಆವಾಗ ತೊಗೊಂಡಾಗ ಕಡಿಮೆ ಇತ್ತು, ಒಂದು 6-7 ವರ್ಷದ ಹಿಂದೆ ಪ್ರಕಾಶ್ ಜ್ಯುವೆಲ್ಲರ್ಸಲ್ಲಿ ತೊಗೊಂಡಿದ್ದು. ಬರೀ 13,000 ಏನೋ ಕೊಟ್ಟಿದ್ದಷ್ಟೇ. 1/4 kg ಇದೆ, 250 ಗ್ರಾಮ್ ಇದೆ. ಇನ್ನು ನಮ್ಮ ಮನೇಲಿ ಅಂತ ಹೇಳ್ಕೊಳ್ಳೋ ಅಂತ ನೋಡಿ, 5:10ಕ್ಕೆಲ್ಲ ನಮ್ಮ ಮನೇಲಿ ಪೂಜೆ ಮುಗ್ದೋಗಿತ್ತು. ಸೊ ಹೇಳ್ಕೊಳ್ಳೋ ಅಂಥದ್ದೇನು ಬೆಳ್ಳಿ ಐಟಮ್ಸ್ ಎಲ್ಲ ನಾವಿನ್ನೂ ತೊಗೊಂಡಿಲ್ಲ. ಸೊ ದೇವ್ರ ಮುಖವಾಡ ಒಂದು ತೊಗೊಂಡಿದ್ದು. ಆದರೆ ಇವಾಗಂತೂ ಸಿಕ್ಕಾಬಟ್ಟೆ ಕಾಸ್ಟ್ಲಿ ಇದೆ, ಬೆಳ್ಳಿನೂ ತೊಗೊಳಕ್ಕಾಗಲ್ಲ, ಚಿನ್ನನೂ ತೊಗೊಳಕ್ಕಾಗಲ್ಲ. ನಾನು ಇನ್ನು ಲೇಟ್ ಆಗಿಬಿಡುತ್ತೆ ಅಂತ ಪುಟ ಪಟ ಅಂತ ಯಾವುದೋ ಒಂದು ಸೀರೆ ಸಿಕ್ತು, ಉಟ್ಕೊಬಂದು ಪೂಜೆ ಮಾಡ್ತಾಯಿನಿ. ತಟ್ಟೆ ಎಲ್ಲ ಜೋಡಿಸಿದೆ. ಇನ್ನು ನಮ್ಮ ಸಚ್ಚು ಕೂಡ ಸ್ನಾನ ಮಾಡ್ಕೊಬಂದ. ಆಮೇಲಿಂದ ಅವರಪ್ಪನೂ ಮಾಡ್ಕೊಬಂದರು. ಕೈಗೆ ದಾರ ಅವರಪ್ಪನ ಹತ್ರನೇ ಕಟ್ಟಿಸ್ಕೊಂಡಿದ್ದು. ಸೊ ಮನೆಗೆ ದೊಡ್ಡವ್ರು ಯಾರು ಇರ್ತಾರೆ ಅವ್ರ ಹತ್ರ ಕಟ್ಟಿಸ್ಕೋಬೇಕಂತೆ, ಹಾಗಾಗಿ ನನಗೆ ಅವ್ರಿಗೆ ಕಟ್ಕೊಟ್ರು. ಸೊ ಇನ್ನು ನಮ್ಮ ಮನೆಯವ್ರ ಕಾಲಿಗೆ ನಾವು ಅಕ್ಷತೆ ಕೊಟ್ಬಿಟ್ಟು ಅವ್ರ ಅಕ್ಷತೆ ಹಾಕರು. ನಾನು ಮತ್ತು ನನ್ನ ಮಗ ನಮಸ್ಕಾರ ಮಾಡ್ಕೊಂಡ್ವಿ. ಇದು ಮಾಡ್ತಾ ಇರ್ತೀವಿ. ನಾನು ಈ ಸಲ ಭೀಮ್ನ ಅಮಾವಾಸ್ಯೆ ಕೂಡ ಮಾಡಿರಲಿಲ್ಲ, ಅಂದರೆ ಅವ್ರು ಇರಲಿಲ್ಲ, ಮಾಡಲಿಲ್ಲ ಅನ್ನೋದಕ್ಕಿಂತ ಅವ್ರು ಮಹದೇಶ್ವರನ ಬೆಟ್ಟಕ್ಕೆ ಹೋಗಿದ್ರು. ರಾತ್ರಿ 9:30ನಲ್ಲಿ ಬಂದರು. ಸೊ ಪೂಜೆ ಎಲ್ಲ ಏನೇ ಮಾಡಿದ್ರು ಒಂದು ಗಳಿಗೆ ಅನ್ನೋದಿರುತ್ತಲ್ವ, ಮುಹೂರ್ತ ಅಂತ. ಸೊ ಹಾಗಾಗಿ ನಾನು ಆ ಟೈಮಲ್ಲೆಲ್ಲ ಮಾಡೋದಕ್ಕೆ ಹೋಗಲಿಲ್ಲ. ಇನ್ನು ನಾನು ನಮ್ಮ ಸಚು ಇಬ್ಬರೇ ಅಲ್ವಾ ಇದ್ದಿದ್ದು. ಅವನು ನೂಡಲ್ಸ್ ಮಾಡು ಮಮ್ಮಿ ಅಂತ ಕೇಳ್ದೆ. ಇವತ್ತು ಏಕಾದಶಿ ಕೂಡ ಇರೋದ್ರಿಂದ ದೇವರಿಗೆ 10:30 ಮೇಲೆ ನೈವೇದ್ಯ ಅಂತ ಹೇಳ್ಬಿಟ್ಟು ಅಂತ ಹೇಳ್ತಾಯಿದ್ರು. ನಾನಿಲ್ಲಿ ಒಂದು ಟೊಮೊಟೊ ಹಣ್ಣು, ಹಾಗೆಯೇ ಒಂದು 4 ಬೆಳ್ಳುಳ್ಳಿ ಎಸಳು, ಮತ್ತು ಒಂದೆರಡು ಹಸಿಮೆಣ್ಸಿಕಾಯಿ, ಒಣಮೆಣ್ಸಿಕಾಯಿನ ಗ್ರೈಂಡ್ ಮಾಡಿಸ್ಕೊಬಾ ಅಂತ ಹೇಳ್ಬಿಟ್ಟು ನಮ್ಮ ವಾರ್ಗಿತಿಯವ್ರ ಮನೆಗೆ ಕೊಟ್ಟು ಕಳಿಸ್ದೆ. ಅಲ್ಲಿ ಆಡಿಸ್ಕೊಂಡು ತೊಗೊಬರ್ತಾನೆ. ಅಲ್ಲಿ UPS ಇದೆ ಪಕ್ಕದಲ್ಲೇ ಅಲ್ವಾ ಮನೆ, ಹಾಗಾಗಿ ಕರೆಂಟ್ ಹೊರ್ಟೋಗಿತ್ತು. ಇದು ಅರ್ಧ kg noodles pack. So ಇದರಲ್ಲಿ 1/4 kg ಅಷ್ಟು ಹಾಕ್ತಾಯಿದ್ದೀನಿ. ಹಬ್ಬದ ದಿನ ವಿಶೇಷವಾಗೆಲ್ಲ ಅಡುಗೆ ಅಂತ ಆ ಥರ ಎಲ್ಲ ಏನೂ ಇವತ್ತು ಮಾಡಿಲ್ಲ, ಯಾಕಂದರೆ ನಮ್ಮನೆಯವರು ಇಲ್ಲ ಅಲ್ವಾ. ನಾನು ನನ್ನ ಮಗ ಇಬ್ಬರಿಗೆ ಏನು ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು ಅಂತ ನಾವು ಮಾಡೋದಕ್ಕೆ ಹೋಗಿಲ್ಲ. ನಮ್ಮ ಮನೆಯಲ್ಲಿ ವಿಶೇಷವಾಗಿ ಹಬ್ಬಗಳಲ್ಲೆಲ್ಲ ಅಡುಗೆ ಮಾಡೋ ಅಂಥದ್ದೆಲ್ಲ ಇಲ್ಲ. ಯಾವಾಗ ಬೇಕು ಅವಾಗ ಇದ್ದಾಗ ಒನ್ ಟೈಮ್ಗಳಲ್ಲಿ ಮಾಡ್ಕೊತೀವಿ ಅಷ್ಟೇ. ಸೊ ಈ ಕಡೆ ತರಕಾರಿ ಕೂಡ ಬೇಯಿಸ್ತಾ ಇದ್ದೀನಿ. ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ತರಕಾರಿ ಬೇಯಿಸ್ಬಿಟ್ಟು, ನಾನಿಲ್ಲಿ ಯಾವುದೇ ಥರ ಸಾಸೆಲ್ಲ ಯೂಸ್ ಮಾಡ್ತಲ್ಲ. ಯೂಸ್ ಮಾಡ್ತಲ್ಲ ಅನ್ನೋದಕ್ಕಿಂತ ನಾನು ತರ್ಸೋದಕ್ಕೆ ಹೋಗಲ್ಲ, ಅದೆಲ್ಲ ಹೆಲ್ತಿಗೆ ಅಷ್ಟು ಒಳ್ಳೇದಲ್ಲ ಅಂತ ಹೇಳ್ಬಿಟ್ಟು ಅಂತ. ಇವಾಗ ನೂಡಲ್ಸ್ ಬೆಂದಿರೋ ಅಂಥದ್ದನ್ನು ಒಂದು ಸ್ಟ್ರೈನರ್ಗೆ ಹಾಕ್ಬಿಟ್ಟು ಮೇಲೆ ಸ್ವಲ್ಪ ತಣ್ಣೀರು ಹಾಕಿದ್ರೆ ನೂಡಲ್ಸು ಬಿಡಿ ಬಿಡಿಯಾಗಿ ಬರುತ್ತೆ, ಅಂಟ್ಕೊಳ್ಳೋದಿಲ್ಲ. ಹಾಗೆ ಬೇಯಿಸ್ಬೇಕಾದ್ರೂ ಕೂಡ ಒಂಚೂರು ಎಣ್ಣೆ ಹಾಕಬೇಕು. ಈ ಕಡೆ ತರಕಾರಿ ಕೂಡ ಬೆಂದಿದೆ, ಇದಕ್ಕೆ ಉಪ್ಪು ಹಾಕಿದ್ದೆ. ಇವಾಗ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಕೆಲವೊಂದು ಸಲ ಎಣ್ಣೆ ಹಾಕ್ಬಿಟ್ಟು ಈರುಳ್ಳಿ ಹಾಕ್ತೀನಿ, ಇಲ್ಲ ಇನ್ನೂ ಕೆಲವೊಂದು ಸಲ ಈರುಳ್ಳಿ ಹಾಕ್ಬಿಟ್ಟು ಎಣ್ಣೆ ಹಾಕ್ತೀನಿ. ದೇವರಿಗೆ ಹಾಲು ಕಾಯಿಸ್ಬಿಟ್ಟು ಸಕ್ಕರೆ ಹಾಕಿದ್ದೆ, ಇಟ್ಟಿದ್ದೆ. ಅದೇನೇ ನೈವೇದ್ಯ ಬೆಳಿಗ್ಗೆನೇ ಮಾಡಿದ್ದೆ. ಸೊ ಹಾಲು ಹಣ್ಣಿನ ನೈವೇದ್ಯ ಅಷ್ಟೇ. ಆಮೇಲೆ ಚಿತ್ರಾನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾಡಬೇಕು. ಇನ್ನು ಒಬ್ಬಟ್ಟೆಲ್ಲ ಏನೂ ಮಾಡ್ತಾಯಿಲ್ಲ, ಯಾಕಂದರೆ ಇವಾಗ ಮುತ್ತೈದೆ ಪೂಜೆ ಮಾಡಿದಾಗ ಒಬ್ಬಟ್ಟೆಲ್ಲ ಅಷ್ಟೊಂದು ಬೇಯಿಸಿದ್ವಿ, ಇನ್ನು ತಿಂದು ಕೂಡ ಸಾಕಾಗಿದೆ, ಬೇಡ ಅಂತ ಹೇಳ್ಬಿಟ್ಟು ಒಬ್ಬಟ್ಟೆಲ್ಲ ಏನೂ ಮಾಡ್ತಾಯಿಲ್ಲ ನಾನು. ಇವಾಗ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಮೇಲೆ ಈ ತರಕಾರಿನ ಬೇಯಿಸಿರುವಂಥದ್ದನ್ನು ಹಾಕ್ಕೊಳ್ಳೋ ಅಂಥದ್ದು. ಅದರ ನೀರನ್ನು ಯಾವ್ದಾದ್ರು ಸಾಂಬಾರು ಮಾಡಿದಾಗ ಯೂಸ್ ಮಾಡ್ಕೋಬೋದು ನೈಟಿಗೆ. ಸೊ ಇದು ಚೆನ್ನಾಗಿ ಸ್ವಲ್ಪ ಫ್ರೈ ಆಗಬೇಕು. ಸಾಸ್ ಹಾಕುವಂಥವ್ರು ಸಾಸ್ ಹಾಕ್ತಾರೆ. ನಾನು ಚೂರು ಅರಶಿನದ ಪುಡಿ ಹಾಕಿದ್ದೀನಿ, ಏಕೆಂದರೆ ಇಮ್ಯುನಿಟಿ ಪವರ್ ಇರುತ್ತೆ. ಸೊ ಹಾಗಾಗಿ ಅರಶಿನದ ಪುಡಿ ಆಲ್ಮೋಸ್ಟ್ ನಾನು ಒಂದೊಂದು ಸ್ವಲ್ಪ ಎಲ್ಲದಕ್ಕೂ ಯೂಸ್ ಮಾಡ್ತೀನಿ. ಹಾಗೆ ಚೂರು ಖಾರದ ಪುಡಿ ಹಾಕಿದ್ದೀನಿ. ಇನ್ನು ಇದನ್ನು ಗ್ರೈಂಡ್ ಮಾಡ್ಕೊಂಡಿದ್ವಲ್ಲ, ಒಂದು ಟೊಮೊಟೊ ಹಣ್ಣು, ಚೂರು ಬೆಳ್ಳುಳ್ಳಿ, ಹಾಗೆ ಹಸಿಮೆಣ್ಸಿಕಾಯಿ, ಒಣಮೆಣ್ಸಿಕಾಯಿ, ಇದನ್ನು ಅಷ್ಟೇ ಇದ್ರ ಜೊತೆಗೆ ಹಾಕ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದರದ್ದೆಲ್ಲ ಹಸಿ ಸ್ಮೆಲ್ ಹೋಗೋ ತನಕ ಫ್ರೈ ಮಾಡ್ಕೋಬೇಕು. ನೋಡಿ, ಇಲ್ಲೇ ಟೊಮೊಟೊ ಹಾಕಿರೋದ್ರಿಂದ ಟೊಮೊಟೊ ಸಾಸ್ ಫ್ಲೇವರ್ ಆಗಲಿ, ಚಿಲ್ಲಿ ಸಾಸ್ ಫ್ಲೇವರ್ ಆಗಲಿ ಇಲ್ಲೇ ಬರುತ್ತೆ. ಇನ್ನೂ ಬೇಕಾದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕೋಬೋದು, ನಾನು ಹಾಕಿಲ್ಲ ಅಷ್ಟೇ. ಸೊ ಇವಾಗ ಇದು ಚೆನ್ನಾಗಿ ಫ್ರೈ ಆದಮೇಲೆ ನೂಡಲ್ಸ್ನ ಆ್ಯಡ್ ಮಾಡ್ಕೊಳ್ಳೋ ಅಂಥದ್ದು. ಸೊ ನೂಡಲ್ಸ್ ಅಂತೂ ಬಿಡಿ ಬಿಡಿಯಾಗಿ ಬಂದಿತ್ತು, ಚೆನ್ನಾಗಿತ್ತು. ಇವತ್ತು ಚೆನ್ನಾಗಿದ್ದಿದ್ರಿಂದನೇ ಅವನು ನೆಕ್ಸ್ಟು ನಾನು ಶಾರ್ಟ್ ವೀಡಿಯೋದಲ್ಲಿ ಹಾಕಿದೆ ನೋಡಿ, ಬೇಕು ಈ ನೂಡಲ್ಸ್ ಅಂತ ಹೇಳ್ಬಿಟ್ಟು. ಸಂಡೇ ಕೂಡ ಅವನು ಇದನ್ನೇ ಮಾಡ್ಕೊಂಡಿದ್ದ. ಆದರೆ ಅವನು ಇನ್ನೊಂದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಬೇಕಿತ್ತು, ಫ್ರೈ ಮಾಡ್ಕೊಂಡಿರಲಿಲ್ಲ, ಅವನೇ ಮಾಡ್ಕೊಂಡಿದ್ದ. ನಾನು ಚೂರು ಚಿಕನ್ ಮಸಾಲ ಹಾಕ್ತಾಯಿದ್ದೀನಿ. ನಾನು ಈ ಥರ ಮಸಾಲ ಐಟಮ್ಸ್ ಎಲ್ಲ ಚೂರು ಚೂರು ಸೇರಿಸ್ತಾ ಇರ್ತೀನಿ, ಯಾಕಂದರೆ ಫ್ಲೇವರ್ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಅಂತ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಇದಕ್ಕೆ ಬೇರೆ ದಿನಗಳಲ್ಲಿ ಬೇಕು ಅಂದರೆ ಮೊಟ್ಟೆನ ಫ್ರೈ ಮಾಡಿರೋದನ್ನ ಕೂಡ ಸೇರಿಸ್ಕೋಬೋದು, ಅದು ಚೆನ್ನಾಗಿರುತ್ತೆ. ಇಲ್ಲಿ ಸ್ವಲ್ಪ ಸಪ್ಪೆ ಅನ್ನಿಸ್ತು, ಹಾಗಾಗಿ ಉಪ್ಪು ಹಾಕ್ಬಿಟ್ಟು ಕೆತ್ಕಿದ್ದೀನಿ. ಕೆಲವ್ರು ಹೇಳ್ತಾ ಇರ್ತಾರೆ ನೀವು ಚೆನ್ನಾಗಿ ಫ್ರೈ ಮಾಡಲ್ಲ ಅಂತ. ಇಲ್ಲ, ನಾನು ಚೆನ್ನಾಗಿ ಫ್ರೈ ಮಾಡಿರ್ತೀನಿ, ಆದರೆ ವೀಡಿಯೋದಲ್ಲಿ ತುಂಬ ಲೆಂತಿ ಆಗುತ್ತೆ ಅಂತ ಅಷ್ಟೊಂದು ತೋರ್ಸೋಕೆ ಹೋಗಿರಲ್ಲ ಅಷ್ಟೇ. ಆಲ್ಮೋಸ್ಟ್ ಫುಡ್ಡೆಲ್ಲ ನಾವು ಅಷ್ಟಾಗಿ ವೇಸ್ಟ್ ಮಾಡಲ್ಲ, ಎಷ್ಟು ಬೇಕೋ ಅಷ್ಟು ಲಿಮಿಟಾಗಿ ಚೆನ್ನಾಗೇ ಮಾಡ್ಕೊತೀವಿ. ಸೊ ಇದು ಸೀರೆ ಕತೆ ನೋಡಿ. ಇದು ಸೀರೆ ಕಾಟನ್ ಸೀರೆ ಇದು. ಇದನ್ನು ಆನ್ಲೈನಲ್ಲಿ ತರಿಸಿದೆ ನಾನು ದೇವರಿಗೆ ಅಂತ ಹೇಳ್ಬಿಟ್ಟು ಅಂತ. ನಮ್ಮ ಮನೆಯವರು ಹಬ್ಬ ಮಾಡೋದು ಬೇಡ ಅಂತ ಹೇಳಿದ್ರಲ್ವ, ಹಾಗಾಗಿ ಇಲ್ಲ ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅಂತ ನಾನೇ ಮಾಡ್ಕೊತೀನಿ ಹೋಗು ಅಂತೇಳಿ ನಾನು ಈ ಥರ ತರಿಸ್ಕೊಂಡಿದ್ದೆ. ಬಟ್ ಏನಾಯ್ತಂದರೆ ನೈಟು ಎಲ್ಲನೂ ರೆಡಿ ಮಾಡ್ಕೊತಾ ಇದ್ದಾಗ ಆಲ್ಮೋಸ್ಟ್ 10:30 ಆಗೋಗಿತ್ತು. ಸ್ಯಾರಿ ಯಾಕೋ ಕೂರ್ತಾ ಇಲ್ಲ ಅಂತ ಅನ್ನಿಸ್ತು ನನಗೆ, ಕಾಟನ್ ಸ್ಯಾರಿ ಇರೋದ್ರಿಂದ. ಆಮೇಲೆ ಸ್ವಲ್ಪ ಐರನ್ ಮಾಡೋಣ ಇರು ಅಂತ ಅಂದ್ಕೊಂಡು ಐರನ್ ಮಾಡ್ತಾ ಇದ್ನ. ಆವಾಗ ಸೈಡಲ್ಲಿ ಚೂರು ಸುಟ್ಟೋಯ್ತು, ಈ ರೀತಿ ಸುಟ್ಟೋಯ್ತು. ಅಬ್ಬಾ, ಈ ಸೀರೆ ಸುಟ್ಟೋಗಿದ್ದಕ್ಕೆ ಬೇರೆಯವರಾದರೆ ಹೇಗೆ ರಿಯಾಕ್ಟ್ ಮಾಡ್ತಾರೋ ಏನೋ ಗೊತ್ತಿಲ್ಲ, ಬಟ್ ನನ್ನ ಗಂಡಂಗಂತೂ ಭಾಳ ಖುಷಿಯಾಗಿತ್ತು. ತುಂಬಾ ನಗ್ತಾಯಿದ್ರು, ಸದ್ಯ ನಿನ್ನ ಸೀರೆ ಸುಟ್ಟೋಯ್ತಲ್ಲ ಬಿಡು, ದೇವ್ರಿಗೆ ನಾನು ತಂದಿದ್ದ ಸೀರೆನೇ ಸಲ್ಲಬೇಕು ಅಂತ ಅನಿಸುತ್ತೆ ಅಂತ ಹೇಳ್ಬಿಟ್ಟು ಅಂತ. ಯಾಕಂದರೆ ಅವ್ರು ಆ ಸೀರೆ ತಂದ್ಕೊಟ್ಟಾಗ ನಾನು ಚೆನ್ನಾಗಿಲ್ಲ ಈ ಸೀರೆ ನಂಗೆ ಬೇಡ ಅಂತ ಹೇಳ್ಬಿಟ್ಟಿದ್ನಲ್ಲ, ಹಾಗಾಗಿ ಸೊ ಆ ಸೀರೆನೇ ಇವಾಗ ಅದೇ ಸೀರೆ ಉಡ್ಸೋ ಥರ ಆಯಿತು ಅಂತ ಹೇಳ್ಬಿಟ್ಟು ಅಂತ ಆಮೇಲೆ ಸರಿ ಬಿಡು ಅಂದ್ಬಿಟ್ಟು ಆ ಸೀರೆದೇ ಬಿಲ್ ತೆಗೆದ್ಬಿಟ್ಟು ಆ ಸೀರೆನ ನೆರಿಗೆ ಮಾಡಿಕೊಂಡೆ. ಇನ್ನು ಅರಿಶಿನ ಕುಂಕುಮಕ್ಕೆ ಕರೆದಿದ್ರು. ನಾನು ಇವಾಗಲೇ ಸೀರೆ ಉಟ್ಕೊಂಡ್ರೆ ನನಗೆ ಮತ್ತೆ ತುಂಬ ಸೆಕೆ ಕೂಡ ಅನಿಸುತ್ತೆ ಅಂತ ಹೇಳ್ಬಿಟ್ಟು ಅಂತ ಡ್ರೆಸ್ ಹಾಕೋ ಬಂದಿದ್ದೆ. ಇವ್ರ ಮನೆಯಲ್ಲೂ ಅಷ್ಟೇ ತುಂಬಾ ಚೆನ್ನಾಗಿ ಮಾಡಿರು ಪೂಜೆನ. ಸೊ ನಾನು ಹಾಗೆ ಒಂದು ವೀಡಿಯೋ ಕ್ಲಿಪ್ಪಿಂಗು. ನೆಕ್ಸ್ಟು ನಮ್ಮ ಆಚೆ ಮನೆ ಎದುರುಗಡೆ ಮನೆಯವ್ರದ್ದು ಮಂಗ್ಳಕ್ಕ ಅಂತ ಹೇಳ್ಬಿಟ್ಟು. ಸೊ ಇವ್ರ ಮನೆಯಲ್ಲೂ ಅಷ್ಟೇ ಚೆನ್ನಾಗಿ ಮಾಡಿರು. ನಾನು ಹಾಗೆ ದೇವ್ರದ್ದು ಒಂದು ಫೋಟೋ ತೆಕ್ಕೊಂಡೆ. ಇವಾಗ ಬಂದು ಒಂದು 12 ಗಂಟೆ ಆಗಿತ್ತು. ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಚಿತ್ರಾನ್ನಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ಸೇರಿಸ್ತಾ ಇಲ್ಲ. ಈರುಳ್ಳಿ ಬೆಳ್ಳುಳ್ಳಿ ರಾಹುಕೇತುಗೆ ಸಂಬಂಧಪಟ್ಟಿದ್ದು, ಹಾಗಾಗಿ ಈರುಳ್ಳಿ ಬೆಳ್ಳುಳ್ಳಿನ ದೇವರ ನೈವೇದ್ಯಕ್ಕೆ ಸೇರಿಸೋದಿಲ್ಲ. ಹಾಗೆಯೇ ಕಡಲೆಕಾಯಿ ಬೀಜ ಮತ್ತು ಉದ್ದಿನಬೇಳೆ, ಸಾಸಿವೆ, ಕಡಲೆಬೇಳೆ ಹಾಕಿ, ಕಾಯಿ ತುರಿ ಹಾಕಿ, ಹಸಿಮೆಣ್ಸಿನ್ಕಾಯಿ ಮತ್ತು ಕರಿಬೇವಿನ ಸೊಪ್ಪು, ಬೇಕಾದರೆ ಕೊತ್ತಂಬರಿ ಸೊಪ್ಪು ಕೂಡ ಹಾಕೋಬೋದು. ನಮ್ಮ ಸಚ್ಚು ಇಷ್ಟಪಡೋದು, ಹಾಗಾಗಿ ಕೆಲವೊಂದಕ್ಕೆ ನಾನು ಹಾಕಲ್ಲ. ಹಾಗೆ ನಿಂಬೆಹಣ್ಣು ಸೇರಿಸ್ಬಿಟ್ಟು ಅರ್ಶಿಣದ ಪುಡಿ ಹಾಗೆ ಉಪ್ಪಿನ ಪುಡಿ ಸೇರಿಸಿರುವಂಥದ್ದು ಚಿತ್ರಾನ್ನಕ್ಕೆ. ಇದು ಕೂಡ ಚೆನ್ನಾಗಿತ್ತು. ಇವಾಗ ಅನ್ನಕ್ಕೆ ಮಿಕ್ಸ್ ಮಾಡಿಬಿಟ್ಟು ಇದನ್ನು ದೇವ್ರ ಮುಂದೆ ಇಟ್ಟು ಎರಡು ಗಂಧದ ಕಡ್ಡಿ ಹಚ್ತೀವಿ. ಸೊ ನೈವೇದ್ಯ ಇಷ್ಟೇ ನಾನು ಮಾಡಿದ್ದು, ನಾನೇನೋ ಮಾಡಲಿಕ್ಕೆ ಹೋಗಲಿಲ್ಲ. ಇವಾಗ ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ಇನ್ನು ಮಧ್ಯಾಹ್ನಕ್ಕೂ ಕೂಡ ನಮ್ಗೆ ಇದೇ ಆಗುತ್ತೆ ಅಂತ ಹೇಳ್ಬಿಟ್ಟು ಅಂತ ಬೆಳಗ್ಗೆ ನೂಡಲ್ಸ್ ತಿಂದಿದ್ವಿ. ಸೊ ನಾನು ಏಕಾದಶಿ ಉಪವಾಸ ಅದೆಲ್ಲ ಏನೂ ಮಾಡೋದಿಲ್ಲ. ಮುಂಚೆ ಸಂಕಷ್ಟ ಚತುರ್ಥಿನಲ್ಲಿ ಕೆಲವೊಂದು ದಿನಗಳು ಮಾಡ್ತಿದ್ದೆ ಅಷ್ಟೇ. ಸೊ ಇನ್ನು ಈ ಅಕ್ಕ ಕೂಡ ಅವ್ರ ಮನೆ ಅರಿಶಿನ ಕುಂಕುಮಕ್ಕೆ ಕರಿಯೋಕ್ಕೆ ಬಂದರು, ಹಾಗಾಗಿ ಇವ್ರಿಗೂ ಕೂಡ ನಾನು ಅರಿಶಿನ ಕುಂಕುಮನ ಕೊಡ್ತಾಯಿದ್ದೀನಿ. ನಾನು ಬಾಳೆಹಣ್ಣು, ಅರಿಶಿನ ಕುಂಕುಮ, ಹೂವು, ಎಲೆ ಅಡಿಕೆ ಹಾಗೆಯೇ ಬಳೆ ಅಷ್ಟೇ ಕೊಟ್ಟಿರೋ ಅಂಥದ್ದು. ಸೊ ಬ್ಲೌಸ್ ಪೀಸ್ ಎಲ್ಲ ಏನೂ ತರಿಸಿರ್ಲಿಲ್ಲ, ನಾನು ಹೇಳಿದೆ ಅಲ್ವಾ ಪ್ಲ್ಯಾನಿಂಗ್ ಇರಲಿಲ್ಲ ಅಂತ. ಇನ್ನು ಇವಳು ನನ್ನ ಹಸ್ಬೆಂಡ್ ಅವ್ರ ಫ್ರೆಂಡ್ ಮಿಸ್ಸಸ್ಸು, ಸೊ ನನಗೂ ಫ್ರೆಂಡನೇ. ಇವಳು ಬಂದು 2 ವರ್ಷ ಆಗಿತ್ತು. ಇವಳು ವರ್ಷಕ್ಕೆ ಒಂದೇ ದಿನ ನಮ್ಮ ಮನೆ ಕಡೆ ತಿರುಗಿ ನೋಡೋ ಅಂಥದ್ದು. ನಾನು ಅದನ್ನೇ ರೇಗಿಸ್ತಾ ಇರ್ತೀನಿ. ನಾವಾದರೆ ದೇವಸ್ಥಾನಕ್ಕೆಲ್ಲ ಹೋದಾಗ ಇವಳು ಅಲ್ಲಿ ಸಿಗ್ತಾ ಇರ್ತಾಳೆ, ಇವಳು ಮಾತ್ರ ಈ ಕಡೆ ಬರೋದೇ ಇಲ್ಲ. ಸೊ ಹಾಗಾಗಿ ಇನ್ನು ನಾನು ಆಮೇಲೆ ಸಂಜೆ ಮೇಲೆ ಒಟ್ಟಿಗೆ ಸೀರೆ ಉಟ್ಕೊಂಡು ನನಗೆ ಯಾರು ಹೇಳಿದ್ದಾರೆ ಅವ್ರ ಮನೆಗೆ ಹೋಗೋಣ ಅಂತ ಅಂದ್ಕೊಂಡೆ. ಏನೋ ನಮ್ಮ ವರ್ಗಿತಿಯವ್ರು ಬಂದರು, ಅವರು ಕೂಡ ಅವ್ರ ಮನೆಗೆ ಕರೆಯೋದಿಕ್ಕೆ ಬಂದರು. ನಾನು ಆಯಿತು ಆಮೇಲೆ ಬರ್ತೀನಿ, ನೀವು ಅರಿಶಿನ ಕುಂಕುಮ ತೊಗೊಬಿಡಿ ಅಂತ ಹೇಳ್ಬಿಟ್ಟು ಅವ್ರಿಗೂ ಕೊಟ್ಟೆ. ಇವಾಗ ಇಲ್ಲಿ ಬಂದ್ವಿ, ನಾನು ನಮ್ಮ ಸಜ್ಜು ಬಂದ್ವಿ. ಹಾಗೆ ಒಂದು ರೌಂಡು ನಡ್ಕೊಂಡಂಗೆ ಆಗತ್ತೆ ಅಂತ ಹೇಳ್ಬಿಟ್ಟು ಅಂತ ಇಲ್ಲಿ ನನ್ನ ಫ್ರೆಂಡ್ ಮನೆಗೆ ಬಂದ್ವಿ. ಸೊ ಅವ್ಳ ಮನೆಯಲ್ಲೂ ಚೆನ್ನಾಗಿ ಮಾಡಿದ್ಲು ವರಮಹಾಲಕ್ಷ್ಮಿ ಹಬ್ಬನ. ಅವರು ಗೃಹ ಪ್ರವೇಶ ಮಾಡ್ಕೊಂಡಾಗ ಆಗಿಂದನೂ ಇದು ಎರಡನೇ ಸಲ. ಸೊ ಹೋದ ವರ್ಷಕ್ಕಿಂತನೂ ಈ ವರ್ಷ ಚೆನ್ನಾಗಿ ಮಾಡಿದ್ಲು. ಇವಳು ಸೀರೆ ಏನೋ ಕೊಟ್ಟಿದ್ಲು, ನಾನು ಏನಕ್ಕೆ ಅಂತ, ಮತ್ತು ಹೂವು ಇಷ್ಟು ಕೊಟ್ಟಳು. ನಾನು ಇವಾಗಿನ ಹೂವು ರೇಟಲ್ಲಿ ಇಷ್ಟು ಕೊಡ್ತಾ ಇದೆಯಲ್ಲ, ಬೇರೆಯವ್ರಿಗಾಗತ್ತೆ ಅಂತ ಹೇಳ್ತಾ ಇದ್ದೆ. ಇಲ್ಲ, ತಂದು ನಾನೇ ಕಟ್ಟಿರೋದು ಕೊಡಂತೆ ಮುಡ್ಕೊ ಅಂತ ಹೇಳ್ಬಿಟ್ಟು ಕೊಟ್ಟಳು. ಇನ್ನು ಅಲ್ಲಿಂದ ಹಾಗೆ ಇವ್ರ ಮನೆಯಲ್ಲೇ ಕರೆದಿರಲ್ಲ, ಇಲ್ಲಿಗೆ ಬಂದೆ. ಇಲ್ಲೂ ಕೂಡ ಚೆನ್ನಾಗಿ ಮಾಡಿದರು ಅಲಂಕಾರನ. ಒಂದೊಂದು ಕಡೆ ಅಂತೂ ಈ ರೀತಿ ನೋಡ್ಕೊಂಡು ಬರ್ತಾರೆ, ಒಂದು ರೀತಿ ಖುಷಿ ಅಂತ ಅನಿಸುತ್ತೆ. ಒಬ್ಬರು ಮನೆಗಿಂತ ಒಬ್ಬರು ಮನೆಯಲ್ಲಿ ಚೆನ್ನಾಗಿ ಮಾಡಿರ್ತಾರೆ. ಒಂದು ರೀತಿ ಲಕ್ಷ್ಮೀ ದೇವಿನೇ ಎದ್ದು ಬರೋ ಥರನೇ ಕಾಣಿಸ್ತಾ ಇರುತ್ತೆ. ಸೊ ಇಲ್ಲೂ ಅಷ್ಟೇ ಸೀರೆ ಇರ್ಬೋದು ಎಲ್ಲ ಚೆನ್ನಾಗಿ ಇವರು ಫಸ್ಟ್ ಟೈಮ್ ಮಾಡಿದ್ದು, ಬಟ್ ಚೆನ್ನಾಗಿ ಮಾಡಿದರು. ಇನ್ನು ನೆಕ್ಸ್ಟು ಇಲ್ಲಿ ನನ್ನ ಫ್ರೆಂಡ್ ಇವಳ ಮನೆಗೆ ಬಂದ್ವಿ. ಇವರು ಕಳಸ ಮಾಡೋದಿಲ್ಲ, ನಾನು ಇವ್ರ ಮನೆ ದೇವ್ರ ಮನೆದೇನು ತೆಗಿಯೋದಕ್ಕೆ ಹೋಗಲಿಲ್ಲ. ಮಾಮೂಲಿ ತಟ್ಟೆಗೆಲ್ಲ ಇಟ್ಟು ಇವಳು ಅಷ್ಟೇ ಚೆನ್ನಾಗಿ ಮಾಡಿದ್ದು. ಹಾಗೆ ಅರಿಶಿನ ಕುಂಕುಮದ ಒಂದು ಮಾತ್ರ ವೀಡಿಯೋ ಕ್ಲಿಪ್ಪಿಂಗ್ ತೆಕ್ಕೊಂಡಿದ್ದು. ಹಾಗೆಯೇ ಮಾತಾಡ್ಕೊಂಡು ಇನ್ನು ಇವಳು ನಾನು ಮಾತಾಡ್ತಾ ನಿಂತ್ಕೊಂಡ್ರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಸೊ ನಂಗೆ ಇನ್ನೂ ಮನೆಯಲ್ಲಿ ಕೆಲಸ ಇದೆ, ನಾನು ಅರಿಶಿನ ಕುಂಕುಮ ಕರಿಬೇಕು ಅಂದ್ಬಿಟ್ಟು. ಇದು ಅಲೋವೆರಾ ಗಿಡದಲ್ಲಿ ಈ ಥರ ಬಂದಿತ್ತು. ಸೊ ಎಷ್ಟು ಎತ್ತರ ಬಂದಿದೆ ಅಂತ ಹೇಳ್ಬಿಟ್ಟು ಅಂತ ಹಾಗೆ ನೋಡ್ಕೊಂಡು ಬರ್ತಾ ಇದ್ವಿ. ನೆಕ್ಸ್ಟ್ ಇಲ್ಲಿ ಸಾವಿತ್ರಕ್ಕ ಅವ್ರ ಮನೆಯವರು ಕರೆದ್ರು, ಬಾ ಬಾ ಅರಿಶಿನ ಕುಂಕುಮ ತೊಗೊಂಡೋಗುವೆ ಅಂದ್ಬಿಟ್ಟು ಅಂತ.
ಪ್ರತಿ ವರ್ಷ ಹಿಂಗೆ ಮಾಡೋದು ನಾನು. ಸೀರೆ ಉಡ್ಸಕ್ ಆಗಲ್ಲ ಕಣ್ಸವಿತ ನನಗೆ. ಪೇಷನ್ಸ್ ಇಲ್ವಲ್ಲ, ಸುಸ್ತಾಗ.
ಸಾಕು ಬಿಡಿ, ಒಂದು ಲೈಟ್ ಹಾಕಿ ನೀವು ಎಷ್ಟು.
ಲೈಟ್ ಹಾಕಿದ್ರೆ ಇಲ್ಲ ಅಂದ್ರೆ ಕಾಣಿಸೋದೇ ಇಲ್ಲ, ಕತ್ಲೆ ಇರುತ್ತೆ. ಯಾಕಂದ್ರೆ ಕಡೆ ಕಿಟಕಿಗಳಿಲ್ವಲ್ಲ.
ಮನೆ ದೊಡ್ಡದಲ್ವಕ್ಕ?
ಇನ್ನ ದೊಡ್ಡದ.
ಒಬ್ರೇ ಮಾಡೋದು ಕೆಲಸ, ಯಾರು ಮಾಡ್ಕೊಡಲ್ಲ?
ಯಾರು ಇವ್ರು ಮಾಡೋರು?
ಇನ್ನು ಅರಿಶಿನ ಕುಂಕುಮ ಎಲ್ಲ ತೊಗೊಬಂದು ಅದನ್ನೆಲ್ಲನೂ ಜೋಡಿಸ್ತಾ ಇದ್ದೀನಿ. ಈ ಕಡೆ ಬ್ಲೌಸ್ ಪೀಸು, ಹಾಗೆ ಬಳೆ, ಎಲೆದು ಎಲ್ಲ, ಯಾಕಂದರೆ ಕವರಲ್ಲಿ ಎಲ್ಲನೂ ಒಂದ್ರೊಳಗಡೆ ಒಂದು ಹಾಕೊ ಬಂದಿದ್ನಲ್ಲ, ಎಲ್ಲ ಕಲ್ಸ್ಕೊಂಡಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಅಂತ. ಇನ್ನು ಬ್ಲೌಸ್ ಪೀಸ್ಗೆಲ್ಲ ಹಣ್ಣು ಸ್ವೀಟ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಎಲ್ಲನೂ ಒಂದು ಮರಕ್ಕೆ ಹಾಕಿನಿ. ಇದು ಸೀರೆ ಅವಳು ಕೊಟ್ಟಿದ್ದು, ಸಿಂಪಲ್ಲಾಗಿದೆ. ಸೊ ಅದನ್ನು ಎತ್ತಿಡ್ತಾ ಇದೆ. ಅವಳು ಕೊಡ್ತಾಳೆ ಅಂತ ಐಡಿಯಾ ಇರಲಿಲ್ಲ, ಕೊಟ್ಟಿದ್ದಾಳೆ. ಅವ್ರ ಮನೆ ಗೃಹ ಪ್ರವೇಶದಲ್ಲೂ ತಂದಿದ್ಲು ನನಗೆ ಸೀರೆನ. ಸೊ ನೆಕ್ಸ್ಟು ನಾನು ಅರಿಶಿನ ಕುಂಕುಮಕ್ಕೆ ನಮ್ಮ ಬೀದಿಯವ್ರನ್ನ ಮಾತ್ರ ಕರೆದೆ. ಇನ್ನೆಲ್ಲ ಕಡೆನೂ ಕರೀಲಿಕ್ಕೆ ಹೋಗಲಿಲ್ಲ. ಕೆಲವೊಬ್ರಿಗೆ ಫೋನ್ ಮಾಡ್ತೀನಿ, ನಮ್ಮ ಬೀದಿಯವ್ರನ್ನ ಮಾತ್ರ ಕರೆಯೋವಂಥದ್ದು. ಆವಾಗ ನಮ್ಮ ಅತ್ತೆ ಇದ್ದಾಗ ಅವರೇ ಕರಿತಿದ್ರು. ಅವರು ಇಲ್ಲಿಗೆ ಬನ್ನಿ ಮತ್ತು ಆ ಕಡೆ ನಮ್ಮ ವಾರ್ಗಿತಿಯವ್ರ ಮನೆಗೆ ಬನ್ನಿ ಅಂತ ಹೇಳ್ಬಿಟ್ಟೆ ಕರಿತಾಯಿದ್ರು, ಅವರೇ ಕರಿತಿದ್ದಿದ್ದು. ಈ ಸಲ ನಾನು ಕರೆದಿದ್ದೀನಿ ಅಷ್ಟೇ, ಯಾಕಂದರೆ ಹೋದ ವರ್ಷ ಹಬ್ಬ ಮಾಡಿಲ್ಲ ಅಲ್ವಾ, ಹಾಗಾಗಿ. ಇನ್ನು ನಮ್ಮ ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಕೊಡ್ಬೇಕಾದ್ರೆ ಮಕ್ಕಳು ಬಂದರೂ ಕೂಡ ಮಕ್ಕಳು ಅಷ್ಟೇ ಬರಿಗೈನಲ್ಲಿ ಕಳಿಸ್ಬೇಡಿ. ನಾನು ಅಷ್ಟೇ ಅವರಿಗೆ ಮಾಮೂಲಿ ಬಾಳೆಹಣ್ಣು, ಸ್ವೀಟು ಈ ಥರ ಕೊಡಬೇಕು. ಯಾಕಂದರೆ ಅವರು ಕೂಡ ಕನ್ಯಾಲಕ್ಷ್ಮಿ ಅಲ್ವಾ, ಹಾಗಾಗಿ ಒಂದು ಹುಡುಗಿ ಬಂದಿತ್ತು, ಅವ್ರ ಮಗಳು, ಅವಳಿಗೆ ಕೊಟ್ಟೆ. ಇನ್ನು ನಾನು ಒಂದು 8 ಮನೆಗೆ ಹೋಗಿದ್ದು ಬಂದಿದ್ದೀನಿ ಅಂತಲೇ ಹೇಳ್ಬೋದು. ಇನ್ನು ಮುಖದಲ್ಲೆಲ್ಲ ಅಂತೂ ಅರಿಶಿನ ಕುಂಕುಮ ಹಾಗೇ ಇರುತ್ತೆ. ಇವತ್ತು ನಾನು ಇನ್ನು ಅದು ವಾಶ್ ಮಾಡಲಿಕ್ಕೆ ಹೋಗಲಿಲ್ಲ. ಹಾಗೆಯೇ ಇವಳು ನಾನು ಹೇಳಿದ್ನಲ್ಲ, ನಮಗೂ ವಾರ್ಗಿತಿನೇ ಆಗಬೇಕು ಅಂತ ಹೇಳ್ಬಿಟ್ಟು ಅಂತ. ಸೊ ಇವ್ರ ಮನೆಯಲ್ಲೇ ಪೂಜೆ ಮಾಡಿಲ್ಲ. ಸೊ ಅರಿಶಿನ ಕುಂಕುಮಕ್ಕೆ ಕರೆದಿದ್ದೆ. ಸೊ ಅವಳು ಬಂದಿದ್ಲು. ನಾನು ಹೇಳ್ತಾ ಇದ್ದೆ ಆವಾಗಲಿಂದ ಎಲ್ಲೋಗಿದೆ ಕಾಣಿಸ್ತಾನೆ ಇರಲಿಲ್ಲ ಅಂದ್ಬಿಟ್ಟು ಅಂತ. ಅವಳು ಸಿಟಿಗೆ ಹೋಗಿದೆ ಅಂತ ಹೇಳ್ತಾ ಇದ್ಲು. ಹೀಗೆ ಒಬ್ಬರಾದ್ಮೇಲೆ ಒಬ್ಬರು ಬರ್ತಾ ಇರ್ತಾರೆ, ಅವರಿಗೆಲ್ಲ ಅರಿಶಿನ ಕುಂಕುಮ ಕೊಟ್ಟೆ.
ಇಕ್ಬೇಕು ಮೊದಲು.
ಹ್ಞೂ ಪಾ, ಮೊದಲು ನಿಮ್ಗೆ ಇಕ್ಬೇಕಂತ ಕಣ ಎಲ್ಲ ಹಂಗೆ ಅಂದರು. ಅವ್ರಿಗೆ ಇಕ್ಬೇಕು, ನೀವೇ ಕತ್ತಿದರಿ ಅಂದರು. ಅದಕ್ಕೆ ಅವ್ರಿಗೆ ಇಕ್ತೀವಿ ಸುಮ್ರವ ಮೊದಲು ಅಂದು ನಾನು. ಅವ್ರಿಗೆ ಇಕ್ಬೇಕು ಮುತ್ತೈದರ್ಗ ಅಂದರು. ಅಲ್ಲಿ ಊರೊಳಗೆ ಹೊಸಿ ಜನ ಹಂಗನ್ನಿಲ್ಲ ನನ್ನ. ಹಂಗನ್ನ ಹೊತ್ಗ ನಾನು ಇಕ್ತೀನಿ ಸುಮ್ರು ಅವ್ಳಿಗೂ ಅಂದು. ಮುತ್ತೈದರು ಇಕ್ಬೇಕು ಕಣವ ಅಲ್ಗ ಕುಂಕುಮ ಅದೆಲ್ಲವ ಅಂದರು. ಶಿವ ಪರಮಾತ್ಮ ಒಳ್ಳೇದಾಗಲಿ ಕಣ್ಕಂಡಕತ್ತ ಹಂಗ ನಾನು ಮಾಡ್ಕೊಂಡು ಸ್ವಾಮಿ.
ಇನ್ನು ಇವರು ನಮ್ಮ ಎದುರುಗಡೆ ಮನೆಯವರು, ಅವರಿಗೂ ಅರಿಶಿನ ಕುಂಕುಮ ಕೊಡ್ತಾಯಿದ್ದೀನಿ. ಮುಂಚೆ ಮಾತಾಡಿದ್ರಲ್ಲ ಅವಮ್ಮ, ನಮ್ಮ ಬೀದಿನಲ್ಲಿರುವಂಥ ಹಿರಿ ಮುತ್ತೈದೆ ಅಂತಲೇ ಹೇಳ್ಬೋದು. ಅವರಂತೂ ಇವತ್ತಿಗೂ ಒಳಕಲ್ಲಲ್ಲಿ ಖಾರ ಆಡಿಸೋವಂಥದ್ದು, ಒಲೆನಲ್ಲಿ ಅಡುಗೆ ಮಾಡುವಂಥದ್ದು ಮಾಡ್ತಾರೆ. ಅವರಿಗಿರೋಷ್ಟು ಎನರ್ಜಿ ನಮಗೆ ಇಲ್ಲ ಹೇಳಬೇಕು ಅಂದರೆ. ಅವರಿಗೆ 9 ಮಕ್ಕಳು. ಸೊ ಇವತ್ತಿನ ಕಾಲದಲ್ಲಿ 1-2 ಮಕ್ಕಳು ಸಾಕೋದೇ ನಾವು ಕಷ್ಟ ಅಂತೀವಿ, ಅದು 9 ಮಕ್ಕಳು ನಾರ್ಮಲ್ ಡೆಲಿವರಿ. ಅದನ್ನೆಲ್ಲ ಅವ್ರು ಹೇಳ್ಬೇಕಾದ್ರೆ ನಮ್ಗೊಂದು ರೀತಿ ಆಶ್ಚರ್ಯ ಅಂತ ಅನಿಸುತ್ತೆ. ಆದರೆ ಅವರು ಹಿಂದೆ ಒಂದು ಮುಂದೆ ಒಂದು ಮಾತಾಡೋವಂಥದ್ದು ಆ ಥರ ಎಲ್ಲ ಏನೂ ಇಲ್ಲ. ಏನೇ ಇದ್ದರೂ ನೇರವಾಗಿ ಹೇಳ್ತಾರೆ. ಒಂದು ರೀತಿ ಅಮಾಯಕರು ಅಂತಲೇ ಹೇಳ್ಬೋದು. ಸೊ ಯಾರ ಬಗ್ಗೆನೂ ಅವ್ರಿಗೆ ಅಸೂಯೆ ಅನ್ನೋದಿಲ್ಲ. ಅದು ನನಗೆ ಭಾಳ ಇಷ್ಟ ಆಗುತ್ತೆ. ಹಾಗಾಗಿ ನಾನು ಏನೇ ಪೂಜೆ ಮಾಡಿದ್ರು ಆ ಅಜ್ಜಿನ ಕರಿತೀನಿ. ಅವರು ಫಸ್ಟು ನಿನಗೆ ಇಕ್ಕಬೇಕು ಅರಿಶಿನ ಕುಂಕುಮನ ಹಂಗಂತ ಹೇಳ್ತಾರೆ. ನನ್ನ ಊರೊಳಗಡೆ ಎಲ್ಲ ನೋಡ್ತಾರೆ, ಫೋಟೋ ಎಲ್ಲ ತೆಗಿಯವ ಅಂತ ಹೇಳ್ಬಿಟ್ಟು ಅಂತ ಖುಷಿ ಪಡ್ತಾರೆ. ಸೊ ಅವ್ರ ಮುಗ್ಧತೆನ ನೋಡಿದಾಗ ನಮಗೂ ಒಂದು ರೀತಿ ಖುಷಿ ಅಂತ ಅನಿಸುತ್ತೆ. ಹೀಗೇ ಬಂದವ್ರಿಗೆ ನಾನು ಅರಿಶಿನ ಕುಂಕುಮ ಕೊಡ್ತಾಯಿದ್ದೆ. ಆಗಲೇ ಟೈಮು 6 ಗಂಟೆ ಆಗೋಯ್ತು.
ಬನ್ನಿ ಕುತ್ಕೊಳ್ಳಿ.
ಚೇರ್ ಮೇಲೆ ಕುತ್ಕೊಳ್ಳಿ, ಎಲ್ಲ ಚೇರ್ ಮೇಲೆ ಕುತ್ಕೊಳ್ಳೋದು ಇವಳೊಂದು ಇದು ಮಾಡ್ಕೊಂಡು.
ಚೇರ್ ಮೇಲೆ.
ಅದೇ ಇವ್ನು ದಾರ ಕಟ್ಟಿದ ಕಾಲೇ. ಕೆಳಗಡೆ ಇನ್ನೂ ಕುತ್ಕೊಳ್ಳೋಕ್ಕಾಗಲ್ಲ. ನಾನು ಫೋನ್ ಮಾಡಿದ್ದೆ ನಿನ್ಗೂ ಫೋನ್. ಏ, ನಿಂದ್ಯಾಕೆ ಫೋನ್ ಐತಲ್ಲ ಲಕ್ಷ್ಮಿ?
ಅಣ್ಣನ ಜೊತೆ ಆನಾಗಿದಲ್ಲ ಅದು ನನ್ನ ತಂಗಿ.
ಹೋಯ್ತಾನೆ ಇರ್ಲಿಲ್ಲ.
ಎರಡನೇ ಸಲ ಮಾಡುವಾಯ್ತ.
ಏ ಇಲ್ಲ, ನಾಲ್ಕೈದು ಸಲ ಮಾಡಿದೆ, ಆಗ್ಲೇ ಇಲ್ಲ ಫೋನ್ ನೋಡಿದೆ. ಆಮೇಲೆ ಇವಳಿಗೂ ಮಾಡಿದೆ, ಅದಕ್ಕೆ ಇನ್ನು ಮುಸ್ಸಂಜೆಗೂ.
ಅಣ್ಣನ ಜೊತೆ ಮಾತಾಡ್ತಿದ್ದೆ ಅಕ್ಕ, ಬಿಸಿ ಬಂತು ಮಾಡೋಣ ಅನ್ಕೊಂಡು ಅಷ್ಟೇ ಸತಿ.
ಹಾಂ ಹಾಂ ಅದಕ್ಕೆ ಇನ್ನು ಕತ್ಲೆ ಆಗ್ಬಿಡುತ್ತೆ ಅಂದ್ಬಿಟ್ಟು ನಾನು ಅಲ್ಲಿ ಸಾವಿತ್ರಕ್ಕ ಅವರೆಲ್ಲ ಕರೆದ್ರು, ಅಲ್ಲೆಲ್ಲ ಮುಗಿಸ್ಕೊ.
ಇನ್ನು ರಾತ್ರಿಗೆ ಅಡುಗೆ ಅಂತ ಹೇಳ್ಬಿಟ್ಟು ಸಿಂಪಲ್ಲಾಗಿ ಅನ್ನ ಸಾಂಬಾರು ಮಾಡಿದ್ದೆ ಅಷ್ಟೇ. ನಾನು ನನ್ನ ಮಗ ಇಬ್ಬರೇ ಅಲ್ವಾ ಇದ್ದಿದ್ದು, ಹಾಗಾಗಿ ನನ್ನ ಹಸ್ಬೆಂಡ್ ಬರಲ್ಲ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾನೇನು ಮಾಡಲಿಲ್ಲ, ಅದೆಲ್ಲ ಏನೂ ವಿಡಿಯೋ ಮಾಡಿಲ್ಲ. ಸೊ ಅನ್ನ ಸಾಂಬಾರು ಒಂದು ಮಾಡಿದ್ರೆ ನಮ್ಮ ಸಚ್ಚು ಅದು ಬೇಕು ಇದು ಬೇಕು ಅಂತ ಏನೂ ಕೇಳೋದಿಲ್ಲ. ಅವನಿಗೆ ಅನ್ನ ಸಾಂಬಾರನ್ನೇ ಭಾಳ ಇಷ್ಟ, ಅದರಲ್ಲೂ ಬಿಸಿ ಬಿಸಿ ಇರಬೇಕು ಅಷ್ಟೇ.
ಇನ್ನು ಎಲ್ರಿಗೂ ಅರಿಶಿನ ಕುಂಕುಮ ಕೊಟ್ಮೇಲೆ ಆರತಿ ಒಂದು ಮಾಡಬೇಕು. ಇದರಲ್ಲಿ ಒಂದು ಪುಣ್ಯ ಏನಂತ ಹೇಳಿದ್ರೆ, ನಂದು ಪೀರಿಯಡ್ಸ್ ಡೇಟು ಇನ್ನೂ ಒಂದು 4-5 ದಿನ ಇತ್ತು. ಬಟ್ ನಾನು ಇವತ್ತು ಆಗಿಲ್ಲ ಹಬ್ಬದ ದಿನ, ಅದರ ನೆಕ್ಸ್ಟ್ ಡೇಗೆ ಆಗಿದ್ದೆ. ನಂಗೆ ಆವಾಗ ಅನ್ನಿಸ್ತಾಯಿತ್ತು, ಅಕಸ್ಮಾತ್ ನಾನು ನಿನ್ನೆ ಆಗ್ಬಿಟ್ಟಿದ್ರೆ ನಾನು ಈ ಥರ ಪೂಜೆನೇ ಮಾಡೋಕ್ಕಾಗ್ತಾ ಇರಲಿಲ್ವಲ್ಲ ಅಂತೇಳಿಬಿಟ್ಟು ಅಂತ. ಪರವಾಗಿಲ್ಲ ಬಿಡು ಅಂತೇಳಿ ಶನಿವಾರ ದಿನ ನಾನು ನಾರ್ಮಲಾಗಿ ನನ್ನ ಮಗನ ಹತ್ರನೇ ಪೂಜೆ ಮಾಡಿಸಿ, ಹಾಲು ಸಕ್ಕರೆ ನೈವೇದ್ಯ ಮಾಡಿಸಿ, ಆಮೇಲೆ ಅವನ ಹತ್ರನೇ ಮೊಸರು ಅವಲಕ್ಕಿನ ಮಾಡಿಸಿ ದೇವರಿಗೆ ನೈವೇದ್ಯ ಮಾಡಿದ್ದು. ಆಮೇಲೆ ಹೇಳ್ಕೊಟ್ಟೆ ಬಲಗಡೆಗೆ ಅಲ್ಲಾಡಿಸಿ ಈ ಥರ ಎಲ್ಲ ರಿಮೂವ್ ಮಾಡು ಅಂತ ಹೇಳ್ಬಿಟ್ಟು ಅಂತ ಹಾಗೆ ಮಾಡ್ದೆ. ಸೊ ಇದೊಂದು ಪುಣ್ಯ ಅಂತಲೇ ಹೇಳ್ಬೋದು. Thank you, bye.